ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತು ಸೂಪರ್ ಟೇಸ್ಟಿಯಾದಂತಹ ದಿಢೀರಂತ 5 ನಿಮಿಷದಲ್ಲಿ ragi dosa ಮಾಡುವ ವಿಧಾನವನ್ನು ತೋರಿಸ್ತೀನಿ. ರುಬ್ಬು ಚಿಂತೆ ಇಲ್ಲ, ನೆನೆಸೋ ಚಿಂತೆ ಇಲ್ಲ, ಪಟಾಪಟ್ ಅಂತ ಬೆಳಿಗ್ಗೆ ನಾವು ಮಾಡ್ಕೋಬೋದು. ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಎಜುಕೇಷನ್ ಟ್ರಿಕ್ಸ್ ಇರುತ್ತೆ. ಬನ್ನಿ ಇವಾಗ ಮಾಡೋ ವಿಧಾನ ನೋಡೋಣ. ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ನಾನು 2 ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ಸರಿಯಾಗಿ ನೆನ್ಪಿಟ್ಕೊಂಡ್ರೆ ಸಾಕು, ragi dosa ಚೆನ್ನಾಗಿ ಬರುತ್ತೆ. 2 ಕಪ್ಪು ರಾಗಿ ಹಿಟ್ಟಿಗೆ ನಾನು 1 ಕಪ್ಪು ಗೋಧಿ ಹಿಟ್ಟು ತೊಗೊತಿದ್ದೀನಿ. ಗೋಧಿ ಹಿಟ್ಟು ಬೇಡ ಅಂದರೆ ನೀವು ಮೈದಾ ಹಿಟ್ಟು ತೊಗೋಬೋದು, ಅಥವಾ ಇದ್ರ ಜೊತೆ ಕಡಲೆಬೇಳೆ ಉದ್ದಿನಬೇಳೆನ ಕೂಡ ನೆನೆಸಿ ರುಬ್ಬಿಬಿಟ್ಟು ಹಾಕ್ಬೋದು. ಬಟ್ ಇದು ಅಂತ ದಿಢೀರಾಗಿ ಮಾಡೋದ್ರಿಂದ ನೀವು ಗೋಧಿ ಹಿಟ್ಟು ತೊಗೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ತೊಗೋರಿ. ಆವತ್ತು ಮಾತ್ರ ಇದು ತುಂಬ ಪ್ಯಾನ್ ಕೇಕ್ ತಿಂದಂಗೆ ಆಗುತ್ತಾ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀರು ಹಾಕಿ ಅದನ್ನು dosa ಹಿಟ್ಟಿನ ಹದಕ್ಕೆ ಗಂಟಿಲ್ದಂಗೆ ಸರಿಯಾಗಿ ಕಲಿಸ್ಕೊಡ್ರಿ. ಚೆನ್ನಾಗಿ ಕಲಿಸ್ಕೋಬೇಕು. ಇದನ್ನೇನು ನೆನೆಸೋ ಅವಶ್ಯಕತೆಯೇ ಇಲ್ಲ. ಬೇಕಂದರೆ ಒಂದು 2 ನಿಮಿಷ ನೀವು ನೆನೆಸ್ಕೋಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿದ ನಂತರ ನಾವು ಇದನ್ನು ಒಂದು 5 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ಬೇಕು. ಯಾಕಂದರೆ ಹಾಕಿದಂತಹ ಸಕ್ಕರೆ ಮತ್ತು ಉಪ್ಪು ಕರಗಬೇಕಲ್ಲ, ಸೊ ಹಾಗಾಗಿ ಹಾಕಿದಂಥ ಸಕ್ಕರೆ ಮತ್ತು ಉಪ್ಪು ಕರಗೋದಕ್ಕೆ ಒಂದು 5 ನಿಮಿಷ ಬಿಟ್ಟಿದ್ದೀನಿ ನೋಡಿರಿ. ಈ ಥರ ಇರಬೇಕು ನಮ್ಮದು dosa ಹಿಟ್ಟು. ಈ ರೀತಿ ಆದರೆ ಸಾಕು. ಇದನ್ನು ನಾವು ಸ್ವಲ್ಪ ತಿಟ್ಬಿಡೋಣ, ನೆನ್ಕೊಳ್ಳಿ. ಇವಾಗ ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ತವಾ ಬಿಸಿ ಆಗೋದಕ್ಕೆ ಗ್ಯಾಸ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿ ಇದಕ್ಕೆ ಇದು ಸೇಮ್ ನೀವು ನಾನ್ ಸ್ಟಿಕ್ಕಲ್ಲಿ ಯಾವ ರೀತಿ ಮಾಡ್ತೀರಲ್ಲ ಅದೇ ರೀತಿ ಮಾಡಿ. ಬಟ್ ಕಬ್ಬಿನ ತವೆಯಲ್ಲಿ ಮಾಡೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ತೊಗೊಳೋದಕ್ಕಿಂತ ಈ ರೀತಿ ನಾವು ಕಬ್ಬಿಣದ ಪಾತ್ರೆಗಳನ್ನು ಬಳಸುವುದರಿಂದ ಟ್ಯಾಬ್ಲೆಟ್ ತೊಗೊಳ್ಳುವಂತಹ ಅವಶ್ಯಕತೆ ಇರಲ್ಲ. ಇದ್ರ ಮೇಲೆ ಹಾಕಿ ನಾವು ಚೆನ್ನಾಗಿ dosa ಮಾಡಿ ತೊಗೊಂಡ್ರೆ ನಮ್ಮದು ಸೂಪರ್ ಟೇಸ್ಟಿಯಾದಂತಹ dosa ರೆಡಿಯಾಗುತ್ತೆ. ನೋಡಿ, ಎಲ್ಲಿ ಹರಿಯಲ್ಲ. ನೀವು ಇದಕ್ಕೆ ತುಪ್ಪನೂ ಬಳಸ್ಬೋದು ಅಥವಾ ಎಣ್ಣೆನೂ ಬಳಸ್ಬೋದು, ಯಾವ್ದು ಬೇಕಾದರೂ ಬಳಸಿ ಗರಿ ಗರಿಯಾಗಿ ಬರುತ್ತೆ. ಒಂಥರ ಪ್ಯಾನ್ ಕೇಕ್ ತಿಂದಂತಹ ಅನುಭವ ನಿಮಗೆ ಬರುತ್ತೆ. ಸೊ ಹಾಗಾಗಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ದಿಢೀರಂತ ಮಾಡ್ಬೋದು, ಟೇಸ್ಟು ಕೂಡ ಆಸಮಾಗಿರುತ್ತೆ, ಹೆಲ್ತ್ಗೂ ಒಳ್ಳೆಯದು. ಫೈನಲಿ ನಮ್ಮದೊಂದು dosa ರೆಡಿ ಆಯಿತು ನೋಡಿರಿ. ಎರಡನೇ ದೋಸೆನೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲಿ ಅಂಟ್ಕೊಳ್ತಾ ಇಲ್ಲ, ಹರಿತಾ ಇಲ್ಲ, ಮುರಿತಾ ಇಲ್ಲ. ಟೇಸ್ಟ್ ಮಾತ್ರ ಸೂಪರ್ ಇರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋನು ಸ್ಕಿಪ್ ಮಾಡದೆ ನೋಡಿ. ಕೊನೆಯಲ್ಲಿ ಎಜುಕೇಷನ್ ಟ್ರಿಕ್ಸ್ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾದಂತಹ dosa, ragi dosa ರೆಡಿ ಆಯಿತು ಫ್ರೆಂಡ್ಸ್. ನೋಡಿರಿ, ನೀವು ಚಟ್ನಿ ಜೊತೆನೂ ತಿನ್ಬೋದು, ಬರೀ ಹಾಗೆ ದೋಸೆನ ತಿನ್ಬೋದು ನೀವು. ಸಖತ್ ಟೇಸ್ಟಿಯಾಗಿರುತ್ತೆ.
ಇವಾಗ ನಾವು ಟ್ರಿಕ್ಸ್ ನೋಡುವಂತಹ ಸಮಯ. ಟ್ರಿಕ್ಸ್ ಏನಪ್ಪ ಅಂದರೆ ಬೌದ್ಧ ಸಭೆಗಳು ನಡೆದ ಸ್ಥಳಗಳು, ಬೌದ್ಧ ಸಭೆಗಳು ನಡೆವು ಅದು ಎಲ್ಲೆಲ್ಲಿ ಯಾವ ಪ್ಲೇಸಲ್ಲಿ, ಮೊದಲನೇದು ಎರಡನೇದು ಸೀರಿಯಲ್ ಆಗಿ ನೆನಪಿಟ್ಕೋಬೇಕಾಗುತ್ತೆ ನಮ್ಗೆ. ಅಲ್ಲಲ್ಲಿ ಎಕ್ಸಾಮ್ಗಳಲ್ಲಿ ಸಾಕಷ್ಟು ಸಾರಿ ಕ್ವಶನ್ ರೇಸ್ ಆಗಿವೆ. ಸೊ ಹಾಗಾಗಿ ಅದನ್ನು ನೆನಪಿಟ್ಕೊಳ್ಳೋಕ್ಕೆ ನಾನು ಒಂದು ಟ್ರಿಕ್ಸ್ ಹೇಳ್ತಾ ಇದ್ದೀನಿ. ಆ ಟ್ರಿಕ್ಸ್ ಏನಂತ ನೋಡ್ಕೊಂಬರೋಣ. ಬೌದ್ಧ ಸಭೆಗಳು ನಡೆದ ಸ್ಥಳಗಳು ಯಾವುವು ಅಂದಾಗ ಟ್ರಿಕ್ಸ್ ರಾವಪ್ಪ ಕಾಕ ಅಂತ ನೆನಪಿಟ್ಕೊಂಡ್ಬಿಡ್ಬೇಕು. ಈಗ ರಾಮಪ್ಪ ಕಾಕ ಅಂತಿರ್ತೀವಲ್ಲ, ಅದೇ ರೀತಿ ರಾಮಪ್ಪ ಕಾಕ ಅಂತ ನೆನಪಿಟ್ಕೊಂಡ್ರೆ ಸಾಕು, ನಾವು ಸೀರಿಯಲ್ ಆಗಿ ನೆನಪಿಟ್ಕೊಳ್ಬೋದು. ರಾ ಅಂದ್ರೆ ರಾಜಗೃಹ, ಇಲ್ಲಿ ಮೊದಲನೆಯ ಬೌದ್ಧ ಸಭೆ ನಡೆಯಿತು. ವ ಅಂದ್ರೆ ವೈಶಾಲಿಯಲ್ಲಿ ಎರಡನೆಯ ಬೌದ್ಧ ಸಭೆ ನಡೆಯಿತು. ಪ ಅಂದ್ರೆ ಪಾಟಲಿಪುತ್ರ, ಇಲ್ಲಿ ಮೂರನೆಯ ಬೌದ್ಧ ಸಭೆ ನಡೆಯಿತು. ಕ ಅಂದ್ರೆ ಕಾಶ್ಮೀರದಲ್ಲಿ, ಇಲ್ಲಿ ನಾಲ್ಕನೆಯ ಬೌದ್ಧ ಸಭೆ ನಡೆಯಿತು. ಐದನೆಯ ಬೌದ್ಧ ಸಭೆ ಕ ಅಂದ್ರೆ ಕನೋಜದಲ್ಲಿ ಐದನೆಯ ಬೌದ್ಧ ಸಭೆ ನಡೆಯಿತು. ಈ ರೀತಿಯಾಗಿ ಸೀರಿಯಲ್ ಆಗಿ ನಾವು ನೆನಪಿಟ್ಕೊಳ್ಬೋದು. ಇದೇ ರೀತಿ ಹಲವಾರು ಟ್ರಿಕ್ಸ್ಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಯಾರೆಲ್ಲ ಆ ವಿಡಿಯೋನು ನೋಡಿಲ್ಲ ಅದನ್ನು ಕೂಡ ನೋಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.